Hi guys, welcome to Kavya Kurubas YouTube Channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇವತ್ತು ನಾನು ಮೂಗ್ ಚುಚ್ಸೋಕೆ ಹೋಗಿದ್ದೆ. ಸ್ವಲ್ಪ ಗೋಲ್ಡ್ ಶಾಪಿಂಗ್ ಇತ್ತು, ಹಾಗೆ ಗೋಲ್ಡ್ ಶಾಪಿಂಗ್ ಮಾಡಿಕೊಂಡು ಮೂಗ್ ಚುಚ್ಸೋಕೆ ಹೋಗಿದ್ದೆ. ಮೂಗ್ ಚುಚ್ಚಿಸ್ಬೇಕಾದ್ರೆ ಎಷ್ಟು ಪೇನ್ ಆಯಿತು, ಯಾವ ಥರ ರಿಯಾಕ್ಟ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ಇದರೊಳಗೆ ಆ್ಯಡ್ ಮಾಡ್ತೀನಿ. ನೀವು ನೋಡಿ ಎಂಜಾಯ್ ಮಾಡಿ. ಬಟ್ ನಂಗಂತೂ ಸಿಕ್ಕಾಪಟ್ಟೆ ಪೇನ್ ಏನೂ ಆಗಲಿಲ್ಲ, ಬಟ್ ಅದು ಚುಚ್ಚೋಕೆ ಬರ್ತಾರಲ್ಲ, ಅದು ನೋಡಿದ್ರೇ ಭಯ ಆಗುತ್ತೆ. ಸೊ ನಮ್ಮ ಮಮ್ಮಿನ ಗಟ್ಟಿಗೆ ಇಟ್ಕೊಂಡ್ಬಿಟ್ಟಿದೆ ಕೈನ. ನೋಡಿ, ಈ ಥರ ಲುಕ್ ಬಂದಿದೆ. ಫೈನಲಿ ಮೂಗು ಚುಚ್ಚಿಸಿದ್ದೀನಿ. ಮದುವೆಗೆ ಮೂಗು ಚುಚ್ಚಿಸ್ಲೇಬೇಕು ಅಂತ ಅಂದ್ಬಿಟ್ಟು ನಮ್ಮ ಮಮ್ಮಿ ಚುಚ್ಚಿಸಿದ್ರು. ನಾನು ಬೇಡ ಅಂತಿದ್ದೆ, ಆದರೂ ಇದು ಶಾಸ್ತ್ರ, ಚುಚ್ಚಿಸ್ಕೊಳ್ಳೇಬೇಕು ಅಂತ ಅಂದ್ಬಿಟ್ಟು ನಮ್ಮ ಮಮ್ಮಿ ಹಠ ಮಾಡಿ ಚುಚ್ಚಿಸಿದ್ರು. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ, ಚೆನ್ನಾಗಿ ಕಾಣಿಸ್ತಿದ್ಯಾ ಇಲ್ವಾ ಅಂತ ನೋಡಿ. ಬಟ್ ಸ್ವಲ್ಪ ಪೇನ್ ಇದೆ. ಏನು ತುಪ್ಪ ಹಾಕಿ ಅಂತ ಹೇಳಿದ್ರು. ನೈಟ್ ಮಲ್ಕೋಬೇಕಾದ್ರೆ ತುಪ್ಪ ಸವರಿ ಹಚ್ಚಿ ಮಲ್ಕೋತೀನಿ. ತುಂಬ ವರ್ಷದಿಂದ ಚುಚ್ಚಿಸ್ಕೋಬೇಕು ಅಂತ ಹೇಳ್ತಾನೆ ಇದ್ರು. ಕಡೆಗೆ ಮದುವೆ ಟೈಮ್ಗೆ ನಮಗೆ ಚುಚ್ಚಿಸ್ಕೊಳ್ಳೇಬೇಕು ಅಂತ ಹಠ ಮಾಡಿದ್ದಕ್ಕೆ ಚುಚ್ಚಿಸ್ಕೊಂಡೆ. ಇಲ್ಲಾಂದರೆ ನಿಜವಾಗ್ಲೂ ನಾನು ಚುಚ್ಚಿಸ್ಕೊತಾನೆ ಇರಲಿಲ್ಲ, ಮುಂದಕ್ಕೆ ಹೋಗ್ತಾಯಿತ್ತು. ಚುಚ್ಚಿದಾಯಿತು ನೋಡಿ. ವಿಡಿಯೋ ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಮೊದಲು ಹೋಗೋಕ್ಕೂ ಮುಂಚೆ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಹೋಟೆಲ್ಗೆ ಹೋಗಿದ್ವಿ. ತಿಂಡಿ ತಿನ್ನಬೇಕಾದ್ರೆ ನಾನು, ನಮ್ಮ ಮಮ್ಮಿ, ನಮ್ಮ ಡ್ಯಾಡಿ ಮೂರು ಜನನೂ ಮಸಾಲೆ ದೋಸೆ ಆರ್ಡ್ರ್ ಮಾಡಿಕೊಂಡು ತಿಂದ್ಕೊಂಡು ಆಮೇಲೆ ಜ್ಯುವೆಲ್ಸ್ ಅಂಗಡಿಗೆ ಹೋದ್ವಿ. ಮದುವೆ ಅಂದರೆ ಶಾಪಿಂಗ್ ಇದ್ದೇ ಇರುತ್ತೆ. ತುಂಬ ಏನು ಶಾಪಿಂಗ್ ಮಾಡಿಲ್ಲ, ತುಂಬ ಕಾಸ್ಟ್ಲಿ ಅಲ್ವಾ, ಸೊ ಎಷ್ಟು ಬೇಕು ಅಷ್ಟು ಮಾತ್ರ ಶಾಪಿಂಗ್ ಮಾಡಿದ್ವಿ. ಜುವೆಲ್ಸು ಸ್ವಲ್ಪ ಎಕ್ಸ್ಚೇಂಜ್ ಮಾಡೋದು ಇತ್ತು. ಜುವೆಲ್ಸ್ ಓಲೆ ಹಳೇದನ್ನು ಕೊಟ್ಬಿಟ್ಟು ಹೊಸದನ್ನು ತಗೊಳ್ಳೋದು ಇತ್ತು, ಮತ್ತು ಹೊಸ ಗೋಲ್ಡ್ ಕೂಡ ಶಾಪಿಂಗ್ ಮಾಡೋದಿತ್ತು. ಮದುವೆ ಅಂದಮೇಲೆ ಗೋಲ್ಡ್ ಶಾಪಿಂಗು, ಸಿಲ್ವರ್ ಶಾಪಿಂಗ್ ಇದ್ದೇ ಇರುತ್ತೆ. ಸೊ ತುಂಬ ಕಮ್ಮಿ ಬಜೆಟಲ್ಲೇ ಶಾಪಿಂಗ್ ಮಾಡಿದ್ದೀವಿ. ತುಂಬ ಜಾಸ್ತಿನೂ ಅಲ್ಲ, ತುಂಬ ಕಮ್ಮಿನೂ ಇಲ್ಲ. ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಗೋಲ್ಡ್ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಮೂಗು ಚುಚ್ಚಿಸ್ಬೇಕು ಅಂತಂದ್ಬಿಟ್ಟು ಚುಚ್ಚಿಸೋ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾವ ಥರ ರಿಯಾಕ್ಟ್ ಮಾಡಿದ್ದೀನಿ ಅಂತ ನೀವೇ ನೋಡಿ. ಮತ್ತು ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ನಾವೇ ಯಾವಾಗಲೂ ಇಲ್ಲೇ ಇದೇ ಅಂಗಡೀಲಿ ಭಾಗ್ಯಲಕ್ಷ್ಮಿ ಜುವೆಲ್ಸಲ್ಲೇ ನಾವು ಗೋಲ್ಡ್ನ ಬೈ ಮಾಡೋದು. ಕಮ್ಮಿ ವೇಸ್ಟೇಜೆಲ್ಲ ಹಾಕ್ತಾರೆ. ಸೊ ನಾವು ಪ್ರತಿ ಸಲ ತೊಗೊಂಡ್ರು ನಾವು ಇದೇ ಭಾಗ್ಯಲಕ್ಷ್ಮಿ ಜುವೆಲ್ಸ್ಗೆ ಹೋಗೋದು.
ಆಯಿತು ಆಯಿತು.
ಸ್ಮೈಲ್ ಮಾಡಿ ವಿಡಿಯೋ.
घर जाना है, मुझे घर जाना है।
ಹಾ, ಅಷ್ಟೇ ಬಿಡಿ ಮೇಡಮ್, ಏನಿಲ್ಲ, ಆಯ್ತು. ಹಾ, ಇಸ್ಮಾಯಿಲ್.
खत्म, bye bye, tata, good bye, गया।
A few moments later.
ನೋಡಿದ್ರ ನಾನು ಯಾವ ರೀತಿ ರಿಯಾಕ್ಟ್ ಮಾಡಿದೆ ಅಂತ? ಬಟ್ ಆಮೇಲೆ ಖುಷಿನೇ ಆಯಿತು, ಚೆನ್ನಾಗಿತ್ತು, ನೋವೇನಾಗಲಿಲ್ಲ ನನಗೆ. ಅದಾದಮೇಲೆ ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು ನಮ್ಮ ಡ್ಯಾಡಿ ಹಾಗೆ ಆನ್ the way ಕರ್ಕೊಂಡೋಗಿದ್ರು. ನನ್ನ ಫೇವ್ರೆಟ್ ಮಾಮೂಲಿ ಮಸ್ಕ್ ಮೆಲಾನ್ ಮತ್ತು daddy mummy favourite water melon ಜ್ಯೂಸನ್ನ ಕುಡಿದು ಮನೆಗೆ ಹೋದ್ವಿ. ನನಗಂತೂ ತುಂಬ ಖುಷಿ ಆಯಿತು, ಹಾಗೆ ಸ್ವಲ್ಪ ನೋವು ಕೂಡ ಆಯಿತು. ಮೂಗು ಚುಚ್ಚಿಸಿದ್ದು ಖುಷಿ, ನೋವು ಎರಡೂ ಇತ್ತು. ಮತ್ತು ಇದು ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಬಿಟ್ಟು ಫಿಶ್ ಮಾಡೋಣ ಅಂತ ಅಂದ್ಬಿಟ್ಟು ಫಿಶ್ ರೆಡಿ ಮಾಡಿಟ್ಟಿದ್ವಿ. ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ಏನೇನು ಹಾಕಿದ್ದೆ ಅಂತ ಅಂದ್ಬಿಟ್ಟು. ಒಂದು ಫಿಶ್ ಕಬಾಬ್ ಪೌಡರ್ ಮತ್ತು ಒಂದು ಎಗ್ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿದ್ವಿ. ಹಾಗೆ ಚಿಲ್ಲಿ ಪೌಡರ್, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನ ಹಾಕಿದ್ವಿ. ಅದನ್ನು ಹಾಕ್ಬಿಟ್ಟು ಒಂದು ಅರ್ಧ ಅಥವಾ 1 ಅವರ್ ಕೂಡ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಆಮೇಲೆ ತೆಗೆದು ಈ ಥರ ಫ್ರೈ ಮಾಡಬೇಕು. ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದು ಮನೇಲಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜಿಟೇರಿಯನ್ ಟ್ರೈ ಮಾಡಿ, ವೆಜಿಟೇರಿಯನ್ಸ್ ಈ ವಿಡಿಯೋ ಫಿಶ್ ಬಂದಿದ್ದಾಗ ಸ್ಕಿಪ್ ಮಾಡಿ. ವೆಜಿಟೇರಿಯನ್ಸ್ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, ಸ್ಕಿಪ್ ಮಾಡಿ, ಸ್ಕಿಪ್ ಮಾಡಿ ಮುಂದಕ್ಕೆ ಹೋಗಿ ವಿಡಿಯೋನ. ನಾನ್ ವೆಜಿಟೇರಿಯನ್ಸ್ ಯಾರ್ಯಾರು ಇಷ್ಟಪಡ್ತೀರಾ ಫಿಶ್ನ ಅವರೆಲ್ಲ ಪೂರ್ತಿ ವಿಡಿಯೋ ನೋಡಿ. ಮತ್ತು ಈ ಎರಡು ಕಡೆಯೂ ಸ್ವಲ್ಪ ಹಾಗೆ ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ನನಗೆ ಎತ್ತಾಕೋಕೆ ಬರ್ತಾಯಿಲ್ಲ, ಆದರೂ ಟ್ರೈ ಮಾಡ್ತಾಯಿದ್ದೀನಿ. ಖಾರ ಜಾಸ್ತಿ ಬೇಕಾದವರು ಹಾಗೆ ಮೇಲ್ಗಡೆ ಚಿಲ್ಲಿ ಪೌಡರ್ನೆಲ್ಲ ಮೇಲೆ ಹಾಗೆ ಉದುರಿಸ್ಕೋಬೋದು. ಖಾರ ಕಮ್ಮಿ ತಿನ್ನೋರು ಎಷ್ಟು ಖಾರ ಇದೆಯೋ ಅಷ್ಟನ್ನೇ ಮೇಂಟೈನ್ ಮಾಡ್ಕೊಂಡು ತಿನ್ಬೋದು. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮನೇಲಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ರು. ನಮ್ಮನೇಲಿ ನಾವು ನಾನ್ ವೆಜ್ ಪ್ರಿಯರು. ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ನಮ್ಮನೇಲಿ ಫಿಶ್ ಮತ್ತು ಚಿಕನ್ ಮಾಡೇ ಮಾಡ್ತೀವಿ. ಯಾಕಂದರೆ ನಮಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಯಾರೆಲ್ಲ ನಾನ್ ವೆಜ್ ಇಷ್ಟಪಡೋರು ಇದ್ದೀರಾ, ಫಿಶ್ ಫ್ರೈ ಇಷ್ಟ ಆದರೆ ಕಾಮೆಂಟ್ ಮಾಡಿ.
ಹಾಗೆ ತುಂಬ ಜಾಸ್ತಿನೂ ಬೇಯಿಸಬಾರ್ದು, ತುಂಬ ಕಮ್ಮಿನೂ ಬೇಯಿಸಬಾರ್ದು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಫಿಶ್ನ ಬೇಯಿಸ್ಕೋಬೇಕಾಗತ್ತೆ. ನನಗೂ ಗೊತ್ತಿರಲಿಲ್ಲ, ಬಟ್ ನಮ್ಮ ಅಕ್ಕಂಗೆ ಕಾಲ್ ಮಾಡಿ ನಾನು ಕೇಳ್ಕೊತಿದ್ದೆ ಯಾವ ಥರ ಏನು ಅಂತ ಅಂದ್ಬಿಟ್ಟು. ವೀಡಿಯೋ ಕ್ಲಿಪ್ಪಿಂಗ್ ಕೂಡ ಇತ್ತು ಅವ್ರದ್ದು, ನೋಡ್ಕೊಂಡು ನಾನು ಮಾಡ್ತಿದ್ದೆ. ಬಟ್ ಫಸ್ಟ್ ಟೈಮ್ ಮಾಡಿದ್ರು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂತು ಅಂತ ನನಗನ್ನಿಸ್ತು. ನೀವು ಯಾರ್ಯಾರೆಲ್ಲ ಮನೇಲಿ ಟ್ರೈ ಮಾಡ್ತೀರಾ, ಮಾಡಿಕೊಂಡು ಟ್ರೈ ಮಾಡಿ ಚೆನ್ನಾಗಿ ಬಂತ ಚೆನ್ನಾಗಿ ಬಂದಿಲ್ವಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಫಿಶ್ನ ಬೇಯಿಸಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಫ್ರೈ ಮಾಡಿ, ಯಾಕಂದರೆ ಎಣ್ಣೆ ಎಲ್ಲ ಹಾರೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ದೂರನೇ ನಿಂತ್ಕೊಂಡು ಫ್ರೈ ಮಾಡಿ.
A few moments later.
ಈ ಥರ ಫೈನಲಿ ನಮ್ಮನೇಲಿ fish kebab, fish fry ready ಆಗಿದೆ. ಫಿಶ್ ಎಲ್ಲ ತಿಂದು ಟೇಸ್ಟ್ ಮಾಡಿ ನಾವು ನೆಕ್ಸ್ಟ್ ಹೋಗಿದ್ದು ಚೌಟ್ರಿ ಬುಕ್ ಮಾಡೋಣ ಅಂತ ಅಂದ್ಬಿಟ್ಟು ಮದುವೆಗೆ ಒಂದು 2-3 ಚೌಟ್ರಿ ನೋಡಿದ್ವಿ. ಯಾವ್ದು ಫೈನಲೈಸ್ ಅಂತ ಅಂದ್ಬಿಟ್ಟು ನೀವು ಮದುವೆಲೇ ನೋಡಿ. ಅಷ್ಟು ಗಾಯ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕಾವ್ಯ ಕುರುಬಾಸ್ ಯೂಟ್ಯೂಬ್ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, take care.